ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಮಾಡೋ ಕೆಲಸದ ಮೇಲೆ ನಮಗೆ ನಂಬಿಕೆ ಇರಬೇಕು, ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ. ಆವಾಗ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡ್ತಾನೆ. ಕಷ್ಟಪಟ್ಟು ಕೆಲಸ ಮಾಡಿ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್. ಬಂಗಾರಿ, ಯಾವಾಗಲೂ ಹಾವನ್ನ ರಿಲೀಸ್ ಮಾಡೋಕ್ಕೆ ಮುಂಚೆ ಅವೇರ್ನೆಸ್ ಬಗ್ಗೆ ಮಾತಾಡ್ತಿದ್ದೆ. ಇವತ್ತು ಹಾವನ್ನ ರಿಲೀಸ್ ಮಾಡಿ ಆಮೇಲೆ ಮಾಡಿ. ಹಾಂ ನಡಿ ಮಕ್ಕಳು, ನಡಿ ನಡಿ, ಹಾಂ ನಡಿ ನಡಿ.
ಹ್ಞೂ ಏನಪ್ಪ.
ಜೈ ಶ್ರೀರಾಮ್. ರಾಕೆಟ್ ಹೋದಂಗೆ ಹೊಟ್ಟೋದ. ಜೈ ಶ್ರೀರಾಮ್.
ನಮಸ್ಕಾರ,
ಎಲ್ರಿಗೂ ನಮಸ್ಕಾರ. ನೋಡಿ, ಇವರು ಕಿರಣ್ ಅಂತ, S J Kiran, ನನ್ನ ಆತ್ಮೀಯ ಸ್ನೇಹಿತರು.
S J Kiran,
ಇವ್ರು ಬಂದು ಮಾವಳ್ಳಿ ಅಲ್ವಾ ಸರ್?
ಲಾಲ್ಬಾಗ್ ಮಾವಳ್ಳಿ ಪಟೇಲರು ಮರಿಮಗ ಆಗಬೇಕು.
ಹಾಂ, ಮತ್ತು ನಾನು ಮಾಡೋ ಎಲ್ಲ ಕೆಲಸಗಳನ್ನು ಗುರುತಿಸಿ ಪ್ರೋತ್ಸಾಹ ಮಾಡ್ತಿರ್ತಾರೆ. ನನಗೆ ತುಂಬ ಆತ್ಮೀಯರು. ನಾನು ರೆಸ್ಕ್ಯೂ ಮಾಡೋದನ್ನ ಪ್ರತಿಯೊಂದು ನೋಡಿ ಯಾವಾಗಲೂ ನನಗೆ ಪ್ರೋತ್ಸಾಹ ಮಾಡ್ತಿರ್ತಾರೆ. ತುಂಬ ಖುಷಿಯಾಗುತ್ತೆ. ಇವರು ಪ್ರಾಣಿಗಳನ್ನ ತುಂಬ ಇಷ್ಟಪಡ್ತಾರೆ, ನಾನು ಮಾಡೋ ಕೆಲಸನ ತುಂಬ ಇಷ್ಟಪಡ್ತಾರೆ. Thank you very much Kiran ಅವರೇ.
ಆಮೇಲೆ ನಾನು ಸ್ವಲ್ಪ ರವಿ ಅವ್ರ ಬಗ್ಗೆ ಹೇಳ್ತೀನಿ. ನಮಗೆ ಇದು ರವಿ ಅವ್ರಿಗೆ ಇದು ದೇವ್ರು ಕೊಟ್ಟಿರೋ ವರ ಅಂತಲೇ ಹೇಳ್ತೀನಿ. ಇಷ್ಟು ಈಸಿಯಾಗಿ ಹಾವನ್ನ ಅಷ್ಟು ಆರಾಮಾಗಿ, ಆಮೇಲೆ ಅಷ್ಟು ಅದ್ರ ಬಗ್ಗೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆ. ಆ ನಾಲೆಡ್ಜ್ನ ಯೂಸ್ ಮಾಡಿ ಅಷ್ಟು ಪ್ರೀತಿಯಿಂದ ಹಿಡ್ದು ತಂದೆ ಕಾಡಲ್ಲಿ ತಿರ್ಗಾ ಪ್ರೀತಿಯಿಂದ ರಿಲೀಸ್ ಮಾಡಿಬಿಟ್ಟು ಅಷ್ಟು ಒಳ್ಳೆ ಕೆಲಸ ಮಾಡ್ತಾರೆ.
ಜೈ Shriram. Thank you very much.
Jai Shriram.
Jai Shriram. ಎಲ್ರಿಗೂ ನಮಸ್ಕಾರ. ನಾನು Ravi Kumar M Gowda ಮಾತನಾಡ್ತಾ ಇರೋದು, ಯಶವಂತಪುರ ವಿಧಾನಸಭಾ ಕ್ಷೇತ್ರ, ಎಮ್ಗೆಪುರ ವಾರ್ಡ್, ತಲಘಟ್ಟಪುರ ವಾಜರಳ್ಳಿಯಿಂದ. ಕೆಲವರೆಲ್ಲರೂ ನನ್ನ ವೀಡಿಯೋಸ್ನೆಲ್ಲ ನೋಡ್ತಾ ಇರ್ತಾರೆ. ನಾನು ಅವೇರ್ನೆಸ್ ಬಗ್ಗೆ ಕೆಲವು ಮಾಹಿತಿಗಳನ್ನ ಕೊಡ್ತಾ ಇರ್ತೀನಿ, ಅದನ್ನೆಲ್ಲ ನೋಡ್ತಾ ಇರ್ತಾರೆ. ತುಂಬ ಜನ, ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ, ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ಕಮೆಂಟ್ಸ್ ಮುಖಾಂತರ. ತಿರ್ಗಾ ನನ್ನ ನಂಬರ್ ತಗೊಂಡು, ಹಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ನಿಮಗೆ ದೇವ್ರು ಯಾವತ್ತೂ ಒಳ್ಳೇದು ಮಾಡ್ತಾನೆ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಅವ್ರಿಗೆಲ್ರಿಗೂ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಕೆಲವರು ಮೆಸೇಜ್ ಮಾಡ್ತಾರೆ. ಆ ಮೆಸೇಜಸ್ಸು ಯಾವ ಥರ ಇರುತ್ತೆ ಅಂದರೆ, ರಾಜಕೀಯವಾಗಿ ಕೆಲವು ಸಂಗತಿಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅಣ್ಣ, ನೀವು ಯಾಕೆ ರಾಜಕೀಯಕ್ಕೆ ಬರಬಾರ್ದು? ಯಾಕೆಂದರೆ ನಿಮ್ಮಂಥ ಸಮಾಜ ಸೇವೆ ಮಾಡೋವಂಥವ್ರು ರಾಜಕೀಯದಲ್ಲಿ ಬೇಕು. ಯಾಕೆಂದರೆ ಈಗಿರೋ ರಾಜ್ಯ ರಾಜಕಾರಣದಲ್ಲಿ ನಾನು ಎಲ್ಲ ಪಕ್ಷದಲ್ಲಿ ಹೇಳ್ತಾ ಇರೋದು, ನಾನು ಒಬ್ಬ ಬಿ ಜೆ ಪಿ ಕಾರ್ಯಕರ್ತ, ಜೊತೆಗೆ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ. ಹಾಗೆ ನನಗೆ ಗೊತ್ತಿರೋ ಮಾಹಿತಿ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಅವ್ರು ಹೇಳೋದು, ಅಣ್ಣ ನೀವು ದಯವಿಟ್ಟು ರಾಜಕೀಯದಲ್ಲಿ ಬನ್ನಿ ಅಣ್ಣ, ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದೀರಿ, ನಿಮ್ಮಂಥವ್ರು ಮುಂದೆ ಬರಬೇಕು, ಯಾವುದೇ ಕಾರಣಕ್ಕೂ ಮುಂದಿಟ್ಟು ಕಾಲು ಹಿಂದೆ ಇಡಬೇಡಿ ಅಂತ ಹೇಳ್ತಾರೆ. ಅವ್ರಿಗೆಲ್ಲದಕ್ಕೂ ನಾನು thanks ಹೇಳ್ತಾ ಇದ್ದೀನಿ. ಖಂಡಿತ ನಾನು ರಾಜಕೀಯಕ್ಕೆ ಬಂದೇ ಬರ್ತೀನಿ. ನನ್ನ ಕೈಲಾಗಿದ್ದು ಸಮಾಜ ಸೇವೆ ಮಾಡಬೇಕು. ಈಗ ಒಂದು ಇಪ್ಪತ್ತೊಂದು ವರ್ಷದಿಂದ ಒಂದು ಹತ್ತೊಂಬತ್ತು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ. ಮತ್ತು ದನ, ಕರು, ಹಸುಗಳು ಮತ್ತು ಪಕ್ಷಿಗಳು ಎಲ್ಲದೂ ರಕ್ಷಣೆ ಮಾಡ್ತಾ ಸಾವಿರಾರು ಜನ ಜಾಗೃತಿ ಕಾಲ ಕಾರ್ಯಕ್ರಮ ಕೆಲಸಗಳನ್ನು ಮಾಡ್ತಾ ಬರ್ತಿದ್ದೀನಿ.
ಇನ್ನೂ ಲಕ್ಷಾಂತರ ಕೆಲಸ ಮಾಡಬೇಕು. ನಮ್ಮ ಲೈಫ್ ಇರೋವರೆಗೂ ನಮ್ಮದು ಕಂಪ್ಲೀಟ್ ಅಂತ ಯಾವುದು ಬರೋಲ್ಲ. ಯಾವುದೇ ಮನುಷ್ಯ ಇರ್ಬೋದು, ಯಾವುದೇ ಕ್ಷೇತ್ರ ಇರ್ಬೋದು, ನಂದು ಫುಲ್ ಅಚೀವ್ ಮಾಡಿಬಿಟ್ಟೆ ಮುಗ್ದೋಯ್ತು ಅನ್ನೋದು ಯಾವುದೂ ಇಲ್ಲ. ಕಲಿಯೋದು ಇನ್ನೂ ಸಾವಿರ ಇದೆ. ನಾವಿನ್ನೂ ಕಲಿತಾ ಇರಬೇಕು, ಕೆಲಸ ಮಾಡ್ತಾ ಇರಬೇಕು. ಆ ಒಂದು ಉದ್ದೇಶ ಇಟ್ಕೊಂಡಿರೋ ನಾನು. ನಿಮ್ಮೆಲ್ಲರೂ ಒಂದು ಆಶೀರ್ವಾದ ಪ್ರೋತ್ಸಾಹ ಇದ್ದರೆ ಖಂಡಿತ ನಾನು ರಾಜಕೀಯಕ್ಕೆ ಬಂದೇ ಬರ್ತೀನಿ. ದಯವಿಟ್ಟು ಅವಕಾಶ ಮಾಡಿಕೊಡಿ. ರಾಜಕೀಯ ಆಗಲಿ ಬೇರೆ ಇನ್ಯಾವ ಕ್ಷೇತ್ರ ಆಗಲಿ ಯಾವುದೂ ಯಾರಪ್ಪನ ಮನೆ ಸ್ವತ್ತು ಅಲ್ಲ. ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಯಾರು ಯಾವ ಕ್ಷೇತ್ರದಲ್ಲಿ ಬೇಕಾದ್ರೆ ಮುಂದು ಮುಂದುವರಿಬೋದು. ಮುಖ್ಯವಾಗಿ ಯುವಜನತೆಗೆ ಹೇಳ್ತಾ ಇರೋದು ನಾನು. ರಾಜಕೀಯ ಕ್ಷೇತ್ರ ಇರ್ಬೋದು, ಚಿತ್ರರಂಗ ಕ್ಷೇತ್ರ ಇರ್ಬೋದು, ತಿರ್ಗಾ ಇನ್ನಿತರ ಕ್ರೀಡಾ ಜಗತ್ತಿರ್ಬೋದು, ಯಾವುದೇ ಇರ್ಬೋದು. ಸರ್, ನಿಮ್ಮ ಟ್ಯಾಲೆಂಟ್ ಇದ್ದರೆ ಮುಂದೆ ಬನ್ನಿ, ತೋರಿಸಿ. ನೀವು ನಿಮ್ಮ ಟ್ಯಾಲೆಂಟ್ ಇಟ್ಕೊಂಡು ನೀವು ಮನೆಯೊಳಗೇ ಟ್ಯಾಲೆಂಟ್ ಇಟ್ಕೊಂಡಿದ್ರೆ ಹೊರಗಡೆ ಪ್ರಕ ಪ್ರಪಂಚಕ್ಕೆ ಗೊತ್ತಾಗೋದಿಲ್ಲ. ಕೆಲವ್ರು ಅಂತಾರೆ, ಅಯ್ಯೋ ಅವ್ರು ಮಾಡೋದನ್ನೆಲ್ಲ ತೋರಿಸ್ಕೊಂಡು ತೋರಿಸ್ಕೊಳ್ಳೋಕ್ಕೆ ಎಲ್ಲ ಮಾಡ್ತಾವನೆ ಅಂತ. ಆ ಮಾತು ಯಾರು ಹೇಳ್ತಾರೆ ನೋಡ್ರಿ, ಅವ್ನ ಕೈಲಿ ಏನೂ ಆಗಲ್ಲ, ಅವನೇ ಅಂಥದ್ದು ಮಾತಾಡೋದು. ನೀವು ಮಾಡೋ ಟ್ಯಾಲೆಂಟ್ ಈಚೆ ಕಡೆ ಹಾಕಿ, ನೀವು ಮಾಡೋ ಕೆಲಸನ ಹೊರಗಡೆ ತೋರಿಸಿ. ನಾವು ತುಂಬ ಜನರು ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡಿರೋದನ್ನ ಅವ್ರನ್ನ ಪ್ರೇರಣೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಬರ್ತಿದ್ದೀವಿ. ಆ ಹಾಗೆ ನೀವು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಬಂದರೆ ಬೆಳಕಿಗೆ ಬರ್ತೀರಿ. ಯಾವ ಕ್ಷೇತ್ರದ ಮೇಲೆ ಬೇಕಾದ್ರೆ ಮುಂದಕ್ಕೆ ಬರ್ಬೋದು. ದಯವಿಟ್ಟು ಅಚೀವ್ಮೆಂಟ್ ಮಾಡೋವಂಥದ್ದು ಪ್ರತಿಯೊಬ್ಬ ಈ ಯುವ ಜನತೆ ಎಲ್ಲ ಮನುಷ್ಯರಲ್ಲೂ ಇದ್ದೇ ಇರುತ್ತೆ. ಎಲ್ಲರಿಗೂ ದೇವ್ರ ಶಕ್ತಿ ಕೊಟ್ಟಿದ್ದಾನೆ. ಅದನ್ನು ಅಯ್ಯೋ ನನ್ನ ಕೈಲಿ ಆಗಲ್ಲ ಇದು ಅಂತ ಯಾರು ಅನ್ಕೋಬೇಡಿ. ಎಲ್ಲರ ಕೈಲೂ ಸಾಧ್ಯ ಇದೆ, ಮುಂದೆ ಬನ್ನಿ, ಅರ್ಥ ಮಾಡ್ಕೊಳ್ಳಿ. ನಾವು ಇನ್ನೊಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಮಾಡೋ ಕೆಲಸದ ಮೇಲೆ ನಮಗೆ ನಂಬಿಕೆ ಇರಬೇಕು, ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂತ. ಆವಾಗ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡ್ತಾನೆ. ಕಷ್ಟಪಟ್ಟು ಕೆಲಸ ಮಾಡಿ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ.